ಗೊತ್ತಾಗಲ್ಲ, ಯಾವತ್ತಿಗೂ ಗೊತ್ತಾಗಲ್ಲ. ನನಗೆ ಖುಷಿ ಇದೆ, ತುಂಬಾನೇ ಖುಷಿ ಇದೆ. ಇಲ್ಲ ಏನೋ ಇವ್ರಪ್ಪ ಕೊಟ್ಟಿದ್ದು ತಗೊಂಡ್ಲು, ಇಲ್ಲ ಇವ್ರ ಗಂಡ ಕೊಟ್ಟಿದ್ದು ತಗೊಂಡ್ಲು, ಅದೆಲ್ಲ ನಾವು ದುಡ್ದು ನಾವೇನಾದ್ರೂ ತಗೋಬೇಕು ಅಂದಾಗ ಮಾತ್ರ ಆ ಬೆಲೆ ಗೊತ್ತಾಗೋದು. ಮುಂಚೆ ಅಪ್ಪ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ವಿಷಯ ಅಂತಂದ್ರೆ ನನ್ಗೆ ತುಂಬಾ ಖುಷಿ ಆಗಿದೆ ಇವತ್ತು. ಸೊ ಹಂಗಾಗಿ ನಿಮ್ಮ ಹತ್ರನೂ ಸಹ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಪ್ಪಾ ಖುಷಿ ವಿಚಾರ ಅಂತಂದ್ರೆ, ನನ್ ಮಗನ್ಗೆ ನಾನು ಗೋಲ್ಡ್ ಚೈನ್ ತಗೊಳ್ಳೋದಿಕ್ಕೆ ಗೋಲ್ಡ್ ಶಾಪಿಗೆ ಹೋದೆ. ಬನ್ನಿ ತೋರಿಸ್ತೀನಿ.
ಹೇಳಿದ್ನಲ್ಲ ನಾನು ಸಾಯಂಕಾಲ ಬರ್ತೀನಿ ಬನ್ನಿ. ರೇಟ್ ಹೇಳಿದ್ದೀನಿ ನಿಮಗೆ.
ಬೃಂದ.
ನೈನ್ ಒನ್ ಸಿಕ್ಸ್ ಇಲ್ಲ.
ಹಾಂ, ಗೀತಂಗೊಂದು ಕಳಿಸ್ತೀನಿ.
ಕೊಂಡಿ ಚೇಂಜ್ ಮಾಡಿದ್ರೆ ಹತ್ತು ಗ್ರಾಮ್ ಆಗುತ್ತೆ. ಕೊಂಡಿ ಚೇಂಜ್ ಮಾಡಬೇಕು, ಹತ್ತು ಗ್ರಾಮ್ ಆಗುತ್ತೆ. ಕೊಂಡಿ ಸ್ವಲ್ಪ ಸಣ್ಣದಾಯಿತು, ದಪ್ಪ ಕೊಂಡಿ ಹಾಕ್ತೀನಿ ಸ್ವಲ್ಪ.
ಹ್ಞೂ, ಡಿಸೈನ್ ಬೇರೆ ಬೇಕಂದರೆ ಹೇಳ್ಬೇಕು ಅವ್ರಿಗೆ.
ಇಲ್ಲ ಎಂಟು ಗ್ರಾಮು ಹತ್ತು ಗ್ರಾಮು ಇದಾವೆ.
ಅದೇ ಇದೊಂದು ಸ್ವಲ್ಪ ತೆಳ್ಳಕ್ಕಿದೆ.
ತೆಳುಗಿದ್ರೆ ಇನ್ನೂ ಗಟ್ಟಿ ಬರ್ತದೆ.
ಅಂದರೆ
ನೋಡೋಕೆ ತೆಳು, ಗಟ್ಟಿ ಇದೆ.
ಹಾಂ,
ಅದು ಆಟು.
ಯಾವ್ದು ತಗೊಳ್ಳೋಣ ಚಿನ್ನಿ? ಗುಂಡಂಗೆ
ಇದು ಓಲೆ ಇರೋದು.
ಯಾವ್ದು ತಗೊಳೋಣಮ್ಮ? ಹಾಂ,
ಮೂರು ಹಂಗೆ ಇಟ್ಟಿದ್ದೀರಾ ಕರೆಕ್ಟ್.
ಇದು
ಇವತ್ತು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಏಳು ತಿಂಗಳಾಗಿತ್ತು.
ಯಾವ್ದು ತಗೊಳೋಣ ಹೇಳು. ಚಿಚ್ಚಿ ಕಳ್ಸನೀಗ. ಏ ಗುಂಡಪ್ಪ,
ಅಂಗಡಿ ಸರ್ ಈಗ ಎರಡು.
ನೀನು ನೋಡಪ್ಪ.
ನನಗೆ ಗೊತ್ತಾಗಲ್ಲ ಅದು ಹಾಲ್ ಮಾರ್ಕು.
ಇಟ್ಕೊಂಡು ಮಾತಾಡ್ತಾ ಇರೋದು ಅದಕ್ಕೆ ಕೇಳಿದೆ.
ನೋಡಿ, ಆ ಶಾಪಲ್ಲಿ ಇಷ್ಟ ಆಗಿಲ್ಲ, ಆಮೇಲೆ ಇನ್ನೊಂದ್ ನಾಲ್ಕೈದು ಕಡೆ ನೋಡೋಣ ಅಂತ ಅನ್ನಿಸ್ತು. ಸೊ ಹಂಗಾಗಿ ನಾನು ನಮ್ಮಪ್ಪ ಇನ್ನೊಂದ್ ಕಡೆ ಶಾಪಿಗೆ ಹೋದ್ವಿ. ಬಟ್ ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ್ರು ಅನ್ನೋ ತರ ಆ ನೋಡಿ ಎಲ್ಲಿ ಹೋಗಿ ಏನ್ ತಗೊಂಡೆ, ಎಷ್ಟ್ ಗ್ರಾಮಿನ್ ತಗೊಂಡೆ ಅಂತೆಲ್ಲ ನಾನು ನಿಮ್ಮ ಹತ್ರ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಸೊ ಹಂಗೆ ನೋಡ್ತಾ ಇರಿ ನನ್ನ ವ್ಲಾಗ್ನ ಸ್ಕಿಪ್ ಮಾಡ್ದಂಗೆ, ಓಕೆನಾ?
ಕೆಲಸ ಮಾಡ್ತಾ ಟೈಮೇ ಇಲ್ಲ ನಿದ್ದೆ ಮಾಡೋಕ್ಕೆ.
ಹ್ಞೂ,
ಇದೇ ಟೈಮಲ್ಲಿ
ಚೈನ್ ಮಡಗಿದ್ದೀರಾ?
ಕಾಸೇನು ಚೀಟಿ ಕೊ ಚೀಟಿ ಕೊಟ್ಟಿಲ್ಲ ಏನಿಲ್ಲ, ಅಲ್ಲೇ ಮೂರು.
ಹಾಂ, ಚೀಟಿ. ಚಿನ್ನದ ಬಗ್ಗೆ ಏನು ಫಾಲ್ಟ್ ಕೊಡಲ್ಲ ಸರ್ ನಿಮಗೆ.
ಏ ನಾವು ಹನ್ನೆರಡು ವರ್ಷ ಹನ್ನೊಂದು ವರ್ಷದಿಂದ ತಗೋತಾ ಇದೀವಪ್ಪ.
ಹಾಂ, ಆಯಿತು.
ಎರಡು ವರ್ಷಕ್ಕೆ, ಮೂರು ವರ್ಷಕ್ಕೆ, ನಾಲ್ಕು ವರ್ಷಕ್ಕೆ ಬಂದು
ಯಾಕೋ ವೀಡಿಯೋ ಮಾಡ್ತಾಯಿದ್ದೀರಾ?
ಹ್ಞೂ, ತೋರ್ಸು ನನ್ನ ತಂಗಿ ಕಳ್ಸೋಕ್ಕೆ.
ಹ್ಞೂ
ಈಗ ತೊಗೊಂಡೋಗೋದು ಹತ್ತು ಗ್ರಾಮು.
ಹ್ಞೂ
ಯಾವಾಗ ಈ ಡಿಸೆಂಬರ್ ಬಂದರೆ ಎರಡು ವರ್ಷ ಆಯಿತು.
ಹ್ಞೂ
ಐವತ್ತೊಂದು ಸಾವಿರ ರೂಪಾಯಿ.
ಹ್ಞೂ ಹ್ಞೂ.
ಪಾಚಳಿ ವಚ್ಕಂದಾರು.
ದುಡ್ಡೊಳಗೆ ತೊಗೊಂಡಾಗ ಡಿಸೆಂಬರು
ಅವಳು ಇನ್ನೊಂದು ಪಾಪು ಬಂದಿತ್ತಲ್ಲ ನನ್ನ ಮಗಳು,
ಐ ಬರೀ ಐವತ್ತೊಂದು ಸಾವಿರ ಹತ್ತು ಗ್ರಾಮ್. ಈಗ ನಿಮ್ಮ ಹತ್ರನೇ ಚೀಟಿ ಐತೆ, ತೆಗೆದು ತೋರಿಸ್ತೀನಿ. ಅಣ್ಣವರಿದ್ದರು.
ಇನ್ನೂ ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು ಕೊಡಿ. ಹ್ಞೂ.
ಸೊ ಸೊ ಫೈನಲಿ ನನ್ನ ಮಗನ್ಗೆ ಒಂದು ಗೋಲ್ಡ್ ಚೈನ್ ಅಂತ ತಗೊಂಡಿದ್ದೀನಿ ನಾನು. ಗೋಲ್ಡ್ ಅಂತ ಅಂದ್ರೆ ಫಸ್ಟ್ಗೆ ನಾನು ತಗೊಂಡಿರೋದು ಈ ಚಿನ್ನದ ಚೈನು. ಹೆಂಗ್ ತಗೊಂಡೆ ಹೆಂಗ್ ತಗೊಂಡೆ ಇವಳ ಹತ್ರ ಇಷ್ಟೊಂದು ದುಡ್ಡು ಹೆಂಗ್ ಬಂತು, ಗೋಲ್ಡ್ ಚೈನ್ ತಗೊಳ್ಳೋಷ್ಟು ದುಡ್ಡು ಹೆಂಗ್ ಬಂತು ಅಂತ ಕೆಲವ್ರಿಗೆ ಕ್ವಶನ್ ಮಾರ್ಕ್ ಆಗಿರುತ್ತೆ. ಸೊ ಇದೇ ನೋಡಿ ತಗೊಂಡಿರೋದು ನಾನು. ನಂಗೆ ತುಂಬಾ ಖುಷಿ, ನಂಗೆ ತುಂಬಾ ಖುಷಿ ಇದೆ ಅಂಡ್ ತುಂಬಾ ಎಮೋಷ್ನಲ್ ಸಹ ಆದೆ ನಾನು ಅವತ್ತು. ಅಂಡ್ ಹೆಂಗ್ ತಗೊಂಡೆ ಅಂತ ಹೇಳೋದಾದ್ರೆ, ಇದು ನಾನು ಆಕ್ಚುಲಿ ಅಕ್ಟೋಬರ್ ಕೊನೆ ಮಂತಲ್ಲಿ ನಾನು ತಗೊಂಡಿದ್ದನ್ನ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ. ಇವತ್ತೇನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ನಾನೇ ಹೋಲ್ಡ್ ಮಾಡ್ಕೊಂಡ್ ಬಂದೆ. ಸೊ ನನ್ ಮಗನ್ ಬರ್ತಡೇ ಇನ್ನೇನ್ ನಿಯರ್ ಬೈ ಬಂದಾಗ ಅವಾಗ ಹೇಳೋಣ ಅಂತ ಹೇಳಿ. ಹೆಂಗ್ ತಗೊಂಡೆ, ಹೆಂಗ್ ತಗೊಂಡ್ಲಿ ಇವಳು, ಇಷ್ಟೊಂದು ದುಡ್ಡು ಹೆಂಗ್ ಬಂತು ಅಂತ ಕೇಳ್ತೀರಾ ನೀವು ಆಬ್ವಿಯಸ್ಲಿ. ಸೊ ನನ್ನ ವ್ಲಾಗ್ಸ್ ನೋಡ್ತಿರೋರ್ಗೆ, ನನ್ನ ಫಾಲೋ ಮಾಡ್ತಿರೋರ್ಗೆ ಗೊತ್ತಿರುತ್ತೆ, ನಾನು ಟ್ಯೂಷನ್ಸ್ ಮಾಡ್ತಾ ಇದ್ದೆ. ಮತ್ತೆ ನನ್ನ ಒಂದು ಯೂಟ್ಯೂಬ್ ಅಲ್ಲಿ ಎರಡ್ ಪೇಮೆಂಟ್ ಬಂತು, ಎರಡೇ ಪೇಮೆಂಟ್ ನನಗ್ ಬಂದಿದ್ದು. ಅಷ್ಟು ದುಡ್ಡನ್ನ ನಾನು ಒಂದ್ ರೂಪಾಯಿ ಖರ್ಚು ಮಾಡ್ದಂಗೆ ಎಲ್ಲಾನು ಸೇವಿಂಗ್ಸ್ ಮಾಡ್ತಾ ಬಂದೆ. ಒಂದ್ ಉದ್ದೇಶ ಇಟ್ಕೊಂಡೆ ನಾನು, ಇಲ್ಲ ನಾನು ಅವತ್ತಿಗೆ ನಾನು ಎಲ್ಲ ಸೇವಿಂಗ್ಸ್ ಮಾಡಿ ಇಂಥದೇ ತಗೋಬೇಕು, ನಾನು ಗೋಲ್ಡೇ ಪರ್ಚೇಸ್ ಮಾಡ್ಬೇಕು ನಾನು ಆ, ಅಂತಾನೆ ಅನ್ಕೊಂಡೆ ನಾನು. ಸೊ ಹಂಗಾಗಿ ಈಡೇರ್ತು ನನ್ಗೆ, ನನ್ನ ಆಸೆ ಈಡೇರ್ತು. ಅಂಡ್ ಇನ್ನ ಒಂದ್ ಸ್ವಲ್ಪ ದುಡ್ಡು ಶಾರ್ಟೇಜ್ ಏನೋ ಬಂತು, ಅವಾಗ ನಮ್ಮ ಅಪ್ಪನ ಹತ್ರ ಇಸ್ಕೊಂಡೆ. ಬಟ್ ನಮ್ಮಪ್ಪ ನನಗೆ ನೀನ್ ಯಾವ್ದೇ ಕಾರಣಕ್ಕೂ ನಿನ್ ದುಡ್ಡಲ್ಲಿ ನೀನ್ ಕೊಡ್ಸಂಗಿಲ್ಲ ಅಂತ ಎಲ್ಲಾ ನನ್ನ ಹತ್ರ ಜಗಳ ಮಾಡಿದ್ರು. ಬಟ್ ನಾನೂನು ತುಂಬಾ ಹಠ ಮಾಡಿ ನಮ್ಮ ಅಪ್ಪನ ಹತ್ರ ಜಗಳ ಮಾಡಿ, ಇಲ್ಲ ಇಲ್ಲ ಕೊಡ್ಸೋದಾದ್ರೆ ನನ್ ದುಡ್ಡಲ್ಲೇ ನಾನ್ ಕೊಡಿಸ್ಬೇಕು, ನೀನೇನು ಕೊಡ್ಸ್ಬೇಡ, ನಂಗೆ ಇಷ್ಟ ಇಲ್ಲ ನಿಂಗ್ ಕೊಡ್ಸೋದು, ಹಂಗೆ ಹಿಂಗೆ ಅಂತ ನಾನು ಸಿಕ್ಕಾಪಟ್ಟೆ ಜಗಳ ಮಾಡ್ದೆ. ಬಟ್ ಕೊನೆ ಮೂಮೆಂಟ್ ಅಲ್ಲಿ ಸ್ವಲ್ಪ ದುಡ್ಡು ಶಾರ್ಟೇಜ್ ಬಂತು ನಂಗೆ. ಅವಾಗ ನಮ್ಮ ಅಪ್ಪನ ಹತ್ರ ಈಸ್ಕೊಂಡೆ ನಾನು.
ಏನಕ್ಕೆ ನಮ್ಮಪ್ಪ ಗ್ರೇಟು ಅಂತ ಹೇಳ್ತೀನಿ ಅಂತಂದ್ರೆ ಇದಕ್ಕೇನೆ. ಬೇಡಮ್ಮ ನೀನ್ ಎತ್ತಿಟ್ಕೊ, ನಿಂಗ್ ಬೇಕಾಗುತ್ತೆ ಏನಕ್ಕಾದ್ರೂ ಅಂತಂದ್ರು. ಇಲ್ಲಪ್ಪ ನಾನು ಇದೇ ಉದ್ದೇಶಕ್ಕೆ ಅಂತಾನೇನೆ ಮಗನ್ಗೆ ಚೈನ್ ಕೊಡ್ಸ್ಬೇಕು ಅಂತಾನೆ ನಾನು ಎತ್ತಿಟ್ಕೊಂಡಿದ್ದೆ ನಾನು, ಅದಕ್ಕೆ ಹಂಗಾಗಿ ಅವನ್ಗೇನೆ ಯೂಸ್ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ತಗೊಂಡಿದೀನಿ. ನಂಗೆ ತುಂಬಾ ಖುಷಿ. ಈ ಚೈನ್ ನಾನು ತಗೊಳೋದಕ್ಕೆ ಎಷ್ಟ್ ಅಂಗಡಿ ಹುಡ್ಕಿದೀನಿ ಅಂತಂದ್ರೆ ನಾನು ನಿಜವಾಗ್ಲೂನು ನಾವು ದುಡ್ದು ನಾವೇನಾದ್ರೂ ತಗೋಬೇಕು ಅಂದಾಗ ಮಾತ್ರ ಆ ಬೆಲೆ ಗೊತ್ತಾಗೋದು. ಮುಂಚೆ ಅಪ್ಪ ಅಮ್ಮ ಎಲ್ಲ ಕೊಡ್ಸೋವಾಗ ಏ ಇದೇ ಬೇಕು ಅದೇ ಬೇಕು ಹಂಗೆ ಇರ್ಬೇಕು ಇಲ್ಲೇ ತಗೊಳ್ಳೋಣ ಅಂತೆಲ್ಲ ತಗೊಂಡ್ಬಿಡ್ತಿದ್ದೆ. ಬಟ್ ಇದನ್ ತಗೊಬೇಕಾದ್ರೆ ಎಷ್ಟು ಅಂಗಡಿ ಹುಡ್ಕಿದೀನಿ ಅಂತಂದ್ರೆ, ಇದು ನಾನ್ ತಗೊಬೇಕಾದ್ರೆ ಅಕ್ಟೋಬರ್ ಮಂತ್ ಅಲ್ವಾ, ಕೊನೆ ಮಂತು, ಆ ಏಳುವರೆ ಸಾವಿರ ಏಳ್ ಸಾವಿರದ ನಾನೂರು ರೂಪಾಯಿ ಏನೋ ಇತ್ತು ಗ್ರಾಮು. ಆ ಬಟ್ ನಾನು ಹಿಂಗೆ ಅಂಗಡಿಗಳಿಗೆ ಹೋಗಿ ನಾಲ್ಕೈದು ಅಂಗಡಿ ಹುಡುಕ್ತೆ, ಎಲ್ಲೂ ಸಮಾಧಾನ ಆಗ್ಲಿಲ್ಲ ನಂಗೆ. ತಿರ್ಗಾ ತಿರ್ಗಾ ಆ ಎಷ್ಟು ಗ್ರಾಮು ಎಲ್ಲಾ ಕಂಪ್ಯಾರಿಸನ್ ಮಾಡ್ಕೊಂಡು ನಮ್ಮಪ್ಪನ ನಮ್ಮಪ್ಪ ಹೆಂಗೆ ನೋಡ್ತಾವ್ರೆ ಅಂತಂದ್ರೆ ನೋಡ್ದ ಇವಾಗ ಗೊತ್ತ ಗೊತ್ತಾಗ್ತಿದೆ ಇವಳಿಗ್ ಬೆಲೆ. ಆ ಹೋಗ್ಲಿ ಹೋಗ್ಲಿ ಒಂದ್ ನಾಲ್ಕು ಅಂಗಡಿ ಹೋಗ್ಬಿಟ್ಟು ಬರ್ಲಿ, ಅವಾಗ ಗೊತ್ತಾಗುತ್ತೆ ಇವಳಿಗೆ ಅನ್ನೋ ತರ. ಅಪ್ಪ ಸರಿ ಆಯ್ತು ಅಂದ್ಬಿಟ್ಟು ಇದ್ ಒಂದು ನೋಡ್ ನೋಡಿದ್ದೆ ನಾನು, ಫಸ್ಟ್ ಅಂಗಡಿಲೇ ನೋಡಿದ್ದೆ ನಾನು, ಅದೇ ಇಷ್ಟ ಆಯ್ತು ನನ್ಗೆ. ಲಾಸ್ಟಿಗೆ ಎಲ್ಲಾ ಅಂಗಡಿ ಸುತ್ತಿ ಅದೇ ಅಂಗಡಿಲೇ ತಗೊಂಡೆ. ಬಟ್ ನಿಜಕ್ಕೂನು ನಾನು ಒಂದು ಆ ಪಿಗ್ಗಿ ಬ್ಯಾಂಕ್ ಒಂದ್ ಹುಂಡಿ ಅಂತ ಬರುತ್ತಲ್ಲ, ಅದ್ರಲ್ಲಿ ಎಲ್ಲಾ ಸೇವಿಂಗ್ಸ್ ಮಾಡಿ ಮಾಡಿ ಇಡ್ತಾ ಇದ್ದೆ, ಒಂದ್ ಒಂದ್ ರೂಪಾಯಿನೂ ಇಡ್ತಾ ಇದ್ದೆ. ಎಷ್ಟು ಖುಷಿ ಆಯ್ತು ಅಂತಂದ್ರೆ ನನಗೆ ಎಷ್ಟು ಎಮೋಷನಲ್ ಆದೆ ನಿಜಕ್ಕೂ ಇದನ್ನ ತಗೊಂಬೇಕಾರೆ ಅಂತಂದ್ರೆ ಹೇಳಕ್ಕಾಗಲ್ಲ. ಬಟ್ ಕೆಲವ್ರಿಗೆ ಏನ್ ಅನ್ಕೊಂತಾರೆ, ಇದೆಲ್ಲ ಬೇಕಾ ಇವಾಗ, ಏನ್ ದುಡ್ಡು ಕಾಸು ಒಡವೆ ವಸ್ತ್ರ ಎಲ್ಲ ಇದ್ಬಿಟ್ರೆ ಸಾಕಾ, ಸಂಬಂಧಗಳು ಬೇಡ್ವಾ, ಜನ ಬೇಡ್ವಾ ಅಂತ ಅಂತಾರೆ. ಆಬ್ವಿಯಸ್ಲಿ ಎಲ್ಲಾನು ಬೇಕು, ಆದ್ರೆ ಫಸ್ಟ್ ಪ್ರಯಾರಿಟಿ ಅಂತ ಬರೋದಾದ್ರೆ ನನಗೆ ನನ್ ಮಕ್ಳು ಖುಷಿಗೆ ನಾನು ಏನೇನ್ ಬೇಕೋ ಅದನ್ನೆಲ್ಲ ನಾನ್ ಮಾಡ್ತೀನಿ. ಆ ಅವ್ರು ಮಾಡ್ಲಿ ಇವ್ರು ಮಾಡ್ಲಿ ಅಂತ ನಾನಂತೂ ಕಾಯ್ಕೊಂಡ್ ಕುತ್ಕೊಳ್ಳಲ್ಲ. ಅಂಡ್ ಇನ್ನೊಂದೇನು ಅಂತಂದ್ರೆ, ಕಷ್ಟಪಟ್ಟು ಒಂದೊಂದ್ ರೂಪಾಯಿನೂ ಎತ್ತಿಟ್ಟು ತಗೊಂತೀವಲ್ಲ, ಅದ್ರಲ್ಲಿರೋ ಖುಷಿ ಈ ಸುಮ್ನೆ ಕುತ್ಕೊಂಡ್ ತಿನ್ನೋದು, ಈ ಮೊಬೈಲು ಟಿವಿ ನೋಡ್ಕೊಂಡ್ ನೋಡ್ಕೊಂಡು ಕುತ್ಕೊಂಡ್ ತಿನ್ನೋದು, ಯಾವ್ದೋ ದುಡ್ಡು ಬರುತ್ತೆ ಇಲ್ಲ ಎಲ್ಲಿಂದನೋ ದುಡ್ಡು ಬರುತ್ತೆ ಯಾರೋ ತಂದ್ ಹಾಕ್ತಾರೆ, ಆ ತರ ದುಡ್ಡು ಕೂತ್ಕೊಂಡ್ ತಿನ್ನೋರಿಗೆ ಈ ಕಷ್ಟಪಟ್ಟಿ ದುಡ್ದಿ ತಗೊಂಡಿರೋ ಬೆಲೆ ಯಾವತ್ಗೂ ಗೊತ್ತಾಗಲ್ಲ, ಯಾವತ್ಗೂ ಗೊತ್ತಾಗಲ್ಲ. ನನಗ್ ಖುಷಿ ಇದೆ, ತುಂಬಾನೇ ಖುಷಿ ಇದೆ. ಇಲ್ಲ ಏನೋ ಇವ್ರಪ್ಪ ಕೊಟ್ಟಿದ್ ತಗೊಂಡ್ಲು, ಇಲ್ಲ ಇವ್ರ ಗಂಡ ಕೊಟ್ಟಿದ್ ತಗೊಂಡ್ಲು, ಅದೆಲ್ಲ ಖುಷಿ. ಯಾವ್ದೇ ಆಗಿರ್ಬೋದು, ಯಾರೇ ಗಂಡ್ಮಕ್ಳು ಹೆಣ್ಮಕ್ಳು ಯಾರಾದ್ರೂ ಆಗಿರ್ಬೋದು, ಅವ್ರು ಒಂದೊಂದ್ ರೂಪಾಯಿನೂನು ಆ ಹಾರ್ಡ್ ವರ್ಕ್ ಮಾಡಿ ನಿದ್ದೆಗೆಟ್ಟು ಅವ್ರು ಕೂಡಿಟ್ಟಿ ತಗೊಂತಾರ ನೋಡಿ, ಅದ್ರಲ್ಲಿರೋ ಖುಷಿ ಬೇರೆ ಇನ್ಯಾವ್ದ್ರಲ್ಲೂ ಸಿಗಲ್ಲ. ಕೂತ್ಕೊಂಡ್ ತಿಂತಾರ ನೋಡಿ, ಅದೆಲ್ಲ ಖುಷಿ. ಯಾವ್ದೋ ಯಾರೋ ಮಾಡಿಟ್ಟಿರ್ತಾರೆ, ಇಲ್ಲ ಎಲ್ಲಿಂದನೋ ಬರ್ತಾ ಇರುತ್ತೆ, ಅದನ್ ಕೂತ್ಕೊಂಡ್ ತಿನ್ನೋರ್ ಮುಂದೆ ನಾನ್ ಎಷ್ಟೋ ಗ್ರೇಟು, ನಮ್ಮಂತವ್ರು ಎಷ್ಟೋ ಗ್ರೇಟು ಅಂತ ಹೇಳ್ತೀನಿ ನಾನ್ ನಿಜವಾಗ್ಲೂನು. ಏನಕ್ಕೆ ಹೇಳ್ತಾ ಇದೀನಿ, ಏನಕ್ಕೆ ತೋರಿಸ್ತಾ ಇದೀನಿ ಅಂತ ಅನ್ಕೋಬಹುದು ನೀವು. ನಾಳೆ ದಿವಸ ನನ್ ಮಕ್ಳಿಗೆ ಒಂದ್ ಮೆಮೊರಿ ಆಗಿರ್ಲಿ. ಮತ್ತೆ ತುಂಬಾ ಜನ ನನ್ನ ವ್ಲಾಗ್ಸ್ ನ ಕೂಡ ನೋಡ್ತಾ ಇದ್ದೀರಾ. ಒಂದು ಪಿಗ್ಗಿ ಬ್ಯಾಂಕ್ ಅಂತ ಇಟ್ಕೊಳ್ಳಿ, ಎಲ್ಲಾನು ಅದ್ರಲ್ಲಿ ಕೂಡಿಡ್ತಾ ಬನ್ನಿ.
ವರ್ಷದ ಕೊನೆಗೆ ಏನೋ ಒಂದು ಸರ್ಪ್ರೈಸು, ಇಲ್ಲ ನಿಮ್ ಬರ್ತಡೇ ದಿವಸನೋ ಏನೋ ಒಂದ್ ಸರ್ಪ್ರೈಸಿಂಗ್ ಆಗಿ ನಿಮಗ್ ನೀವೇ ಒಂದ್ ಸರ್ಪ್ರೈಸ್ ಕೊಟ್ಕೊಂತ ಏನೋ ಒಂದ್ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು ತಗೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ ನಿಜವಾಗ್ಲೂ. ಆ ಈ ಚಿನ್ನ ಯಾವತ್ತೂ ವೇಸ್ಟ್ ಆಗಲ್ಲ, ಅಸೆಟ್ಟು ಆಸ್ತಿ ತರ ನಾನು ಯಾವಾಗ್ಲೂ ಹೇಳ್ತಾನೆ ಇರ್ತೀನಿ. ಯಾವ್ದೋ ಒಂದ್ ಕಷ್ಟ ಕಾಲಕ್ಕೆ ಯೂಸ್ ಆಗೇ ಆಗುತ್ತೆ. ಬಟ್ ಕೆಲವ್ರಿಗೆ ಚಿನ್ನ ಇಷ್ಟ ಆಗಲ್ಲ. ನನಗಂತೂ ಚಿನ್ನ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಹೋದ್ ವ್ಲಾಗಲ್ಲೂ ಹೇಳಿದೀನಿ ನಾನು. ಬಟ್ ಇವನ್ನೆಲ್ಲ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಬ್ಯಾಂಕ್ ಲಾಕರ್ ಅಲ್ಲಿ ಇಟ್ಬಿಡ್ತೀವಿ, ಯಾವ್ದು ಸಹ ಮನೇಲಿ ಇಟ್ಕೊಳಕ್ ಹೋಗಲ್ಲ. ಆ ಅಷ್ಟು ಸೇಫ್ಟಿ ಅಲ್ಲ ಅಂತ ಅಂದ್ಬಿಟ್ಟು ಎಲ್ಲಾನು ಬ್ಯಾಂಕ್ ಲಾಕರ್ ಅಲ್ಲಿ ಇಟ್ಟಿದ್ದೆ. ಈಗ ಮಗನ್ ಬರ್ತಡೇ ಬಂತು ಅಂತ ಅಂದ್ಬಿಟ್ಟು ನಿಮಗೂ ಸಹ ತೋರ್ಸೋಣ ಅಂತ ಹೇಳಿ ತಗೊಂಡೆ. ಅಂಡ್ ನಾವು ಇನ್ನ ಮುಂದಕ್ಕೆ ನಾವು ಚಿನ್ನ ತಗೋತೀವಿ ಅಂತ ಹೋದ್ರೆ ಈಗ ಏಳುವರೆ ಎಂಟು ಸಾವಿರ ಆಗಿದೆ. ಇನ್ನ ಮುಂದಕ್ಕೆ ನಾವು ತಗೊಂತೀವೋ ಇಲ್ಲ ತಗೊಳೋದಕ್ ಆಗದೇ ಇಲ್ವೋ ಅದು ಬೇರೆ ಪ್ರಶ್ನೆ. ಬಟ್ ಈ ಟೈಮ್ಗೆ ನಮ್ಮ ಮಕ್ಳಿಗೆ ಅಥವಾ ನಮಗೆ ಏನ್ ಬೇಕೋ ಅದನ್ನ ಮಾಡ್ಕೊಬೇಕು ಅಂತ ನನ್ನ ಉದ್ದೇಶ ಅಷ್ಟೇ. ಅಂಡ್ ನನಗೆ ಸಿಕ್ಕಾಪಟ್ಟೆ ನನ್ಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗಿದೆ ನನ್ನ ಒಂದು ಸೇವಿಂಗ್ಸ್ ಅಲ್ಲಿ. ಅಫ್ಕೋರ್ಸ್ ನಮ್ಮ ಅಪ್ಪನೂ ಸ್ವಲ್ಪ ದುಡ್ಡು ಕೊಟ್ರು, ಇಲ್ಲ ಅಂತಲ್ಲ, ಬಟ್ ಅದು ಒಂಥರ ಹೆಂಗೆ ಅಂತಂದ್ರೆ ಹೇಳ್ಕೊಳಕ್ಕಾಗಲ್ಲ, ಆ ತರ ಖುಷಿ ನನ್ಗೆ ನಿಜವಾಗ್ಲೂನು. ಈ ತರ ನಿಮ್ಗೂ ಸಹ ಖುಷಿ ಆಗಿರುತ್ತೆ. ಆ ಮೂಮೆಂಟ್ ನನ್ನ ಹತ್ರನೂ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ನನ್ಗೂನು. ಆ ಇಷ್ಟೇ ಅಲ್ಲ, ಇನ್ನೂ ತುಂಬಾ ಇದೆ, ತುಂಬಾ ಇದೆ ಮುಂದೆ ಮುಂದಕ್ಕೆ ಇನ್ನ ನನ್ನ ಮಕ್ಳಿಗೆ ನನ್ನ ತುಂಬಾ ಇದೆ ಇನ್ನು ಎಲ್ಲಾನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. Thank you so much, thank you. ಹಿಂಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ thank you. ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you.